Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಸ್ಯಾಟರ್ಡೆ, ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬಿಲ್ಡಿಂಗ್ ಹತ್ರ ಬಂದಿದ್ದೆ ಇವತ್ತು. ಅಪ್ಪು ಕೂಡ ಸ್ಕೂಲಿಗೆ ಹೋಗಿರಲಿಲ್ಲ, ಸೊ ಅವನು ಕೂಡ ಕರ್ಕೊಂಡು ಬಿಲ್ಡಿಂಗ್ ಹತ್ರ ಬಂದಿದ್ದೆ. ಇವತ್ತು ಇಲ್ಲಿ ಏನು ಕೆಲಸ ನಡೀತಾ ಇದೆ ಅಂತ ಅಂದರೆ, ಈ ಕಡೆ ಸಾರ್ವೆ ಹಾಕೊಳ್ತಾ ಇದ್ದಾರೆ. ಸೊ ನಾನು ಕೂಡ ಅದನ್ನು ನೋಡಿಕೊಂಡು ಹಾಗೆ ನಿಂತಿದ್ದೆ. ಮತ್ತು ನಮ್ಮಪ್ಪ ಇನ್ನೇನು ಬರಬೇಕು, ಅವರು ಕೂಡ ಇವತ್ತು ಸ್ಯಾಟರ್ಡೆ ಅಲ್ವಾ, ಮನೆ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಬರ್ತಾರೆ ಬಿಲ್ಡಿಂಗ್ ಹತ್ರ. ಸೊ ಇಲ್ಲಿ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ರು. ನಾನು ಕೂಡ ಹಾಗೆ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಒಂದಿನ ಆಗುತ್ತೆ ಕಂಪ್ಲೀಟಾಗಿ ಸಾರ್ವೆ ಎಲ್ಲ ಹಾಕ್ಕೊಳ್ಳೋದಕ್ಕೆ. ಸೊ ಮಂಡೆಯಿಂದ ಮತ್ತೆ ಪ್ಲಾಸ್ಟಿಂಗ್ ಮಾಡ್ಕೊಳ್ಳೋದಕ್ಕೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಅವತ್ತಿನ ದಿನ ಎಲ್ಲ ಸಾರ್ವೆ ಹಾಕ್ಕೊಂಡ್ರು. ಹಾಗೆಯೇ ಇಲ್ಲಿ ಮಳೆ ಬಂದಿರೋ ಕಾರಣ ಎಷ್ಟು ಚೆನ್ನಾಗಿ ಸೊಪ್ಪೆಲ್ಲ ಬೆಳೆದ್ಬಿಟ್ಟಿದೆ ಗೊತ್ತಾ, ಅಂದರೆ ಈ ಕಳೆ ಅಂತೇನು ಹೇಳ್ತಾರೆ ಆ ಥರ. ಸೊ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ರು. ಅಂದರೆ ಸಿಮೆಂಟ್ ಎಲ್ಲ ಬಿದ್ದಾಗ ಅದನ್ನೆಲ್ಲ ತೊಗೊಳೋದಕ್ಕಾಗಲ್ಲ ಅಲ್ವಾ, ಅಟ್ಲೀಸ್ಟ್ ಕ್ಲೀನಾಗಿತ್ತು ಅಂತ ಅಂದರೆ ಅಲ್ಲಿ ಪ್ಲಾಸ್ಟಿಂಗ್ ಮಾಡೋವಾಗ ಸಿಮೆಂಟ್ ಬಿದ್ದಾಗ ಅದನ್ನೆಲ್ಲ ತೊಗೊಳ್ಬೋದು ಮತ್ತು ರೀಯೂಸ್ ಮಾಡ್ಕೊಳ್ಬೋದು ಅಲ್ವಾ ಅಂತ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ರು. ಈ ನಡುವೆ ನಾನು ಜಾಸ್ತಿ ಬಿಲ್ಡಿಂಗ್ ಹತ್ರ ಏನು ಹೋಗ್ತಾ ಇಲ್ಲ, ಪಪ್ಪನೇ ಇರ್ತಾರೆ ಅಲ್ವಾ, ನಾನು ಮನೆಯಲ್ಲಿ ಇರ್ತೀನಿ. ತುಂಬ ಏನಾದರೂ ಕೆಲಸ ಇದ್ದಾಗ ಮಾತ್ರನೇ ನಾನು ಹೋಗ್ತೀನಿ, ಅಂದರೆ ಏನಾದರೂ ಮೆಟೀರಿಯಲ್ಸ್ ಎಲ್ಲ ಹಾಕಿಸ್ಬೇಕು ಅಂತ ಅಂದಾಗ ಮಾತ್ರ ಹೋಗ್ತೀನಿ. ಕೆಲಸ ನಡೆಯುವಾಗೆಲ್ಲ ಪಪ್ಪನೇ ಇರ್ತಾರೆ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಆವತ್ತಿನ ದಿನ ನಾನು ಜಾಸ್ತಿ ಏನು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಅಪ್ಪಗೆ ಬೇರೆ ತುಂಬಾ ಹಲ್ಲು ನೋವಿತ್ತು. ಹಿಂದಿನ ದಿನ ನಾವು ಡೆಂಟಲ್ ಕ್ಲಿನಿಕ್ಕಿಗೆ ಹೋಗಿದ್ವಿ ಅಲ್ಲ, ಅವನಿಗೆ ಸ್ವಲ್ಪ ರೂಟ್ ಕೆನಲೆಲ್ಲ ಮಾಡಿದರು. ಹಾಗಾಗಿ ಅವನು ತುಂಬ ಹಲ್ಲು ನೋವು ಹಲ್ಲು ನೋವು ಅಂತ ಹೇಳ್ತಿದ್ದ. ಮತ್ತು ಸ್ಕೂಲಿಗೆ ಕಳಿಸಿದ್ರೆ ಮತ್ತೆ ಅಲ್ಲೂ ಕೂಡ ಅಳ್ತಾನೇ ಇರ್ತಾನೆ ಅಂತ ಅಂದ್ಬಿಟ್ಟು ಅವತ್ತಿನ ದಿನ ಸ್ಕೂಲ್ಗೆ ಕೂಡ ಕಳಿಸಿರ್ಲಿಲ್ಲ. ಸರಿ, ಇನ್ನೇನು ಮನೇಲೇ ಇರಲಿ ಬಿಡು, ಹಾಫ್ ಡೇ ಅಲ್ವಾ ಇವತ್ತು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ತುಂಬಾ ಹುಷಾರು ತಪ್ತಿದ್ದಾನೆ ಅವನಂತೂ. ನನಗೆ ಅದೇ ಅನ್ನಿಸ್ತಾ ಇರುತ್ತೆ, ಸ್ಕೂಲಿಗೆ ಹೋಗೋಕ್ಕೆ ಶುರು ಆದಮೇಲೆ ಒಂದ್ಸಲಿ ಜ್ವರ ಬರುತ್ತೆ, ಒಂದ್ಸಲಿ ಕೋಲ್ಡ್ ಆಗುತ್ತೆ. ಸೊ ಏನಾದರೂ ಒಂದೊಂದು ಪ್ರಾಬ್ಲಮ್ಸ್ ಅಂತೂ ಆಗ್ತಾನೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ದಿನ ಸರಿ ಹೋಗುತ್ತೆ. ಬಟ್ ನನಗೆ ನಿಜವಾಗ್ಲೂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ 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 ನಿಜ ಸಾಕಾಗಿದೆ ಅಂತಲೇ ಹೇಳ್ಬೋದು. ಮನೆಯಲ್ಲೇ ಮೆಡಿಸನ್ ಹಾಕ್ಬೋದು, ಬಟ್ ಅವನಿಗೆ ಅದೇನೋ ಗೊತ್ತಿಲ್ಲ, ಒಂದ್ಸಲಿ ಹಾಕಿದ ಮೆಡಿಸನ್ ಇನ್ನೊಂದ್ಸಲಿ ಹಾಕಿದಾಗ ಅವ್ನು ಬೇಗ ಕ್ಯೂರೇ ಆಗಲ್ಲ. ಹಾಗಾಗಿ ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಲೇಬೇಕಾಗತ್ತೆ. ಹಾಗೆಯೇ ಆವತ್ತಿನ ದಿನ ನಾನು ಐಬ್ರೋ ಮಾಡಿಸ್ಬೇಕಾಗಿತ್ತು. ನಮ್ಮನೆ ಬಿಲ್ಡಿಂಗ್ ಹತ್ರ ನಿಯರ್ ಬೈ ಒಂದು ಪಾರ್ಲರ್ ಇದೆ, ಅಲ್ಲೇ ನಾನು ಒಂದು ಎರಡು ಮೂರು ಸರಿಯಿಂದ ಐಬ್ರೋಸ್ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ ಅನ್ನಿಸ್ತು. ಹಾಗೆಯೇ ಫಸ್ಟೆಲ್ಲ ನಾನು ಪೆರಿಮೀಟರ್ಗೆ ಹೋಗ್ತಾ ಇದ್ದೆ. ಮುಂಚೆ ಎಲ್ಲ ಅಲ್ಲಿ ಯಲಹಂಕದಲ್ಲಿ ಇದ್ದಾಗ ನಾನು ಆಶಕ್ಕನ ಹತ್ರನೇ ಮಾಡಿಸ್ತಾ ಇದ್ದೆ. ಬಟ್ ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕಾಗಲ್ಲ, ತುಂಬ ದೂರ ಆಗುತ್ತೆ. ಅದರಲ್ಲೂ ಒಂದೇ ಒಂದು ಐಬ್ರೋ ಮಾಡಿಸ್ಬೇಕು ಅಂತ ಹೋದರೆ ಕಾಸ್ಟು ಕೂಡ ಟ್ರಾವೆಲಿಂಗ್ ಚಾರ್ಜಸ್ಸೇ ಜಾಸ್ತಿ ಆಗೋಗ್ಬಿಡುತ್ತೆ ಅಂತ ನನಗೆ ಹಂಗೆ ಅನ್ನಿಸ್ತು. ಹಾಗಾಗಿ ನಾನು ಇಲ್ಲೇ ಐಬ್ರೋಸ್ ಮಾಡಿಸ್ತಾ ಇದ್ದೀನಿ. ನನಗೆ ಇವರು ತುಂಬ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಒಂದು ಎರಡು ಮೂರು ಸರಿಯಿಂದ ನಾನು ಇವ್ರ ಹತ್ರನೇ ಮಾಡಿಸ್ತಾ ಇದ್ದೀನಿ ಐಬ್ರೋಸ್ನ. ಹಾಗೆಯೇ ಆವತ್ತಿನ ದಿನ ಮತ್ತೆ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಹೀಗೆ ಒಂದು ಸ್ವಲ್ಪ ಹೊರಗಡೆ ಹೋಗಿದ್ವಿ. ಆವಾಗ ಅಪ್ಪುಗೆ ಅಂತ ತಾಟಿಲಿಂಗ್ ತೊಗೊಳ್ಳೋಣ, ಅವ್ನು ಯಾವತ್ತೂ ಕೂಡ ತಿಂದಿಲ್ಲ ಅಲ್ವಾ, ಹಾಗಾಗಿ ಅಂತ ಅಂದ್ಕೊಂಡು ತೊಗೊಳ್ತಾ ಇದ್ದೀನಿ. ಸೊ ನನಗೂ ಕೂಡ ಇಷ್ಟ ಅಂತ ಹೇಳ್ಬೋದು ತಾಟಿಲಿಂಗು. ನಾನು ಒಂದು ನೂರು ರೂಪಾಯಿಗೇನೋ ತೊಗೊಂಡೆ, ಅವರು ಎರಡು ಹಣ್ಣು ಪ್ಲಸ್ ಒಂದು ಚಿಕ್ಕ ಹಣ್ಣೇನೋ ಕೊಟ್ಟಿದ್ದರು, ಚೆನ್ನಾಗಿತ್ತು.
ಸೊ ಇವತ್ತು ಸಂಡೇ, ಟೈಮ್ ಆಗಲೇ ಆರು ಗಂಟೆ ಆಗ್ತಾಯಿದೆ. ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವಾಗ ಉಷಾಕ, ಶಿವಮಾಮ ಹಾಗೆಯೇ ಶಿಶಿರ್ ಬರ್ತೀನಿ ಅಂತ ಹೇಳಿದ್ರು. ಅವ್ರಿಗೋಸ್ಕರ ಏನಾದರೂ ಸ್ಪೆಷಲ್ ಅಡುಗೆ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಸರಿ, ವ್ಲಾಗ್ನ ಕೂಡ ಶುರು ಮಾಡಿಬಿಡೋಣ ಅಂತ ಹಾಗೆ ವ್ಲಾಗ್ನ ಕೂಡ ಶುರು ಮಾಡ್ತಾಯಿದ್ದೀನಿ. ನನ್ನ ತರಲೆ ಮಗ ನೋಡ್ಬೋದು, ಹಾಂ ಎಷ್ಟು ತರಲೆ ಮಾಡೋದು ಕಲ್ತಿದ್ದಾನೆ ಗೊತ್ತಾ? ಸ್ಕೂಲಿಗೆ ಹೋದ್ಮೇಲೆ ಮುಂಚೆ ಎಷ್ಟು ಸೈಲೆಂಟಾಗಿದ್ದ, ಇವಾಗ ಅದಕ್ಕಿಂತ ಡಬಲಾಗಿ ತರಲೆ ಆಗೋಗೋನು ಅಲ್ವಾ? ನಿನ್ನೆ ಡಾಕ್ಟರ್ ಹತ್ರ ಎಲ್ಲ ಹೋಗಿ ಫುಲ್ಲು ಹಾಂ ರೂಟ್ ಕೆನಾಲ್ ಮಾಡಿಸ್ಕೊಂಡು ಬಂದಿದ್ದಾನೆ ಅಲ್ವಾ? ಇವತ್ತು ಹೋಗ್ತೀವಿ ನಾವು ಡಾಕ್ಟ್ರ್ ಹತ್ರ ಅಪ್ಪುಗೆ ರೂಟ್ ಕೆನಾಲ್ ಮಾಡ್ಸೋಕ್ಕೆ ಹೋಗ್ತೀವಿ ಹೋಗ್ತೀವಿ ಇವಾಗ ಶಿಶಿರು ಬರ್ತಾನಲ್ಲ, ಶಿಶಿರ್ನು ಕರ್ಕೊಂಡು ರೂಟ್ ಕೆನಾಲ್ ಮಾಡ್ಸೋಕ್ಕೆ ಅಂತ ಹೋಗ್ತೀವಿ ಅಪ್ಪನ ಕರ್ಕೊಂಡು ಅಲ್ವಾ?
No. No.
ಸೊ ಬನ್ನಿ, ಟೈಮ್ ಆಗೋಗಿದೆ. ಹೋಗ್ಬಿಟ್ಟು ನಾನು ಗೀ ರೈಸ್ ಹಾಗೇ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮತ್ತು ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಕೂಡ ಬಿರಿಯಾನಿ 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 ಬರೀ ಬಿರಿಯಾನಿನೇ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಇವತ್ತು ಗೀ ರೈಸ್ ಹಾಗೆಯೇ ಚಿಕನ್ ಗ್ರೇವಿ ಮಾಡಿ ಕಬಾಬ್ ಮಾಡೋಣ ಅಂತ ಎಲ್ಲ ತರಿಸಿದ್ದೀನಿ ಐಟಮ್ನ. ಇವಾಗ ಹೋಗಿ ಪ್ರಿಪೇರ್ ಮಾಡಬೇಕು. ಸೊ ಎಲ್ಲ ಐಟಮ್ಸ್ ಕೂಡ ಹೇಳಿದೆ ಜೀವನ್ಗೆ, ಯಾವುದೆಲ್ಲ ಮನೆಯಲ್ಲಿ ಇಲ್ಲ ಅದನ್ನೆಲ್ಲ ತೊಗೊಂಡು ಬಂದಿದ್ದರು. ನಾನು ಕೂಡ ಇವಾಗ ಅಡುಗೆ ಮಾಡೋದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಳ್ಬೇಕು.
ಹೇಳಿ ಈಗ ಕೇಳ್ಬಿಡಿ, ಇಲ್ಲ ಯಾರು ಮಾಡ್ತಾರೆ.
ಮಮ್ಮಿ ಅಪ್ಪು ಕತ್ತಿ ತಿನ್ನಕ್ಕೆ
ಯಾಕೆ ತಿನ್ಬಾರ್ದ?
No. ಚಿಚ್ಚಿ ನಾಯಿ ತಿನ್ನ ಪಾಪ ಚಿಚ್ಚಿ ನಾಯಿ ತಿನ್ನಕ್ಕೆ.
ಸೊ ಇವತ್ತು ಸಂಡೇ, ಬಿಲ್ಡಿಂಗ್ ಹತ್ರ ಏನೂ ಕೆಲಸ ಇರಲಿಲ್ಲ ಅಂತ ನಾನು ಮತ್ತು ಜೀವನ್ ಅಪ್ಪು ಮೂರು ಜನ ಕೂಡ ಚೆನ್ನಾಗಿ ನಿದ್ದೆ ಮಾಡಿದ್ವಿ ಮಧ್ಯಾಹ್ನ. ಮತ್ತು ಉಷಾ ಅಕ್ಕ ಒಂದು ನಾಲ್ಕು ಗಂಟೆ ಹಾಗೆ ಕಾಲ್ ಮಾಡಿದ್ರು, ಈ ಥರ ಬರ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು. ಸರಿ, ನಾನು ಕೂಡ ಅವಾಗ ಮಲ್ಕೊಂಡಿದ್ದೆ. ಮತ್ತು ಎಲ್ಲ ಮನೆ ಎಲ್ಲ ಕ್ಲೀನಾಗೇ ಇತ್ತು, ಏನು ತಲೆನೋವು ಇರಲಿಲ್ಲ, ಮನೆ ಕ್ಲೀನ್ ಮಾಡಬೇಕು ಆ ಥರ ಎಲ್ಲನೂ. ಸ್ನಾನ ಮಾಡ್ಕೊಂಡು ಬಂದು ಇವಾಗ ಜೀವನ್ಗೆ ಕೂಡ ಹೇಳಿದೆ ಚಿಕನ್ ಎಲ್ಲ ತೊಗೊಂಡು ಬಂದುಬಿಡಿ ಅಂತ. ಅವರು ಕೂಡ ಎಲ್ಲ ತೊಗೊಂಡು ಬಂದರು. ಇವಾಗ ನಾನು ಮತ್ತು ಜೀವನ್ ಸೇರಿಕೊಂಡು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಾನಿಲ್ಲಿ ಗೀ ರೈಸ್ ಹಾಗೆಯೇ ಚಿಕನ್ ಗ್ರೇವಿ ಮಾಡಿಬಿಟ್ಟು ಕಬಾಬ್ ಮಾಡೋಣ ಅಂತ ಅಂದ್ಕೊಂಡೆ. ಯೂಶ್ವಲಾಗಿ ನಾನು ಯಾವಾಗಲೂ ಬಿರಿಯಾನಿ ಮಾಡಿಬಿಡ್ತಾಯಿದ್ದೆ. ನಮ್ಮ ಮನೆಯಲ್ಲಿ ಬಿರಿಯಾನಿ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ, ಹಾಗೆಯೇ ನನಗೂ ಕೂಡ ತುಂಬ ಇಷ್ಟ.
ಸೊ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಜೀವನ್ ಹೇಳಿದ್ರು, ಯಾವಾಗಲೂ ಕೂಡ ಬಿರಿಯಾನಿನೇ ಮಾಡ್ತಾ ಇರ್ತೀಯ, ಈ ಸರಿ ಗೀ ರೈಸ್ ಹಾಗೇ ಗ್ರೇವಿ ಮಾಡಿಬಿಡು ಚೆನ್ನಾಗಿರುತ್ತೆ ಅಂತ. ಸೊ ನಾನು ಕೂಡ ಆಯಿತು ಅಂದ್ಬಿಟ್ಟು ರೆಸಿಪಿ ಮಾಡೋದಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಇವಾಗ ಜೀವನ್ ಇದ್ದರೆ ನನಗಂತೂ ಒಂದು ಸ್ವಲ್ಪ ಈ ಥರ ಏನಾದರೂ ಜಾಸ್ತಿ ಅಡುಗೆ ಮಾಡುವಾಗ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವ್ರು ಯಾವತ್ತೂ ಕೂಡ ನನಗೆ ಹೆಲ್ಪ್ ಮಾಡಲ್ಲ, ಆ ಥರ ಎಲ್ಲ ಏನೂ ಹೇಳಲ್ಲ. ನಾನು ಏನಾದರೂ ಅಡುಗೆ ಕೆಲಸ ಎಲ್ಲ ಮಾಡ್ತಾಯಿದ್ದಾಗ ಬಂದುಬಿಟ್ಟು ಹೆಲ್ಪ್ ಮಾಡಿಕೊಡ್ತಾರೆ. ಯೂಶ್ವಲಾಗಿ ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡಿದಾಗ ಜೀವನನೇ ಚಿಕನೆಲ್ಲ ವಾಶ್ ಮಾಡಿ ಕೊಡೋದು. ಸೊ ನನಗೆ ಅದೊಂದು ಕೆಲಸ ಇಲ್ಲ ಅಂತಲೇ ಹೇಳ್ಬೋದು. ನೀಟಾಗೆಲ್ಲ ವಾಶ್ ಮಾಡಿ ಕೊಟ್ಬಿಡ್ತಾರೆ. Then ಅದಾದಮೇಲೆ ನಾನು ಮಸಾಲೆ ಗ್ರೈಂಡ್ ಮಾಡಿಕೊಂಡು ಅಡುಗೆನ ರೆಡಿ ಮಾಡ್ಕೊಳ್ತೀನಿ. ಸೊ ಶಿಶಿರ್ ಕೂಡ ಬಂದ. ಸೊ ಅವನ ಹತ್ರನೂ ಕೂಡ ಹಾಗೆ ಮಾತಾಡಿಕೊಂಡು ನಾನು ಕೂಡ ಅಡುಗೆ ಕೆಲಸನ ಮಾಡ್ಕೊಳ್ತಾ ಇದ್ದೆ. ಉಷಾಕ ಶಿವಮಾಮ ಅವರೆಲ್ಲರೂ ಮಮ್ಮಿ ಮನೆಯಲ್ಲೇ ಇದ್ರಂತೆ, ಅವ್ರ ಹತ್ರ ಮಾತಾಡ್ಕೊಂಡು ಕೂತಿದ್ರಂತೆ ಪಪ್ಪ ಮಮ್ಮಿ ಹತ್ರ. ಸೊ ಹಾಗಾಗಿ ಸರಿ ಆಯಿತು, ಆಮೇಲೆ ಬರ್ತಾರಲ್ವಾ ಅಂತ ಅಂದ್ಕೊಂಡು ನಾನು ಕೂಡ ನನ್ನ ಪಾಡಿಗೆ ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಶಿಶಿರ್ಗೆ ಅಪ್ಪು ಅಂದರೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಅವ್ನು ಯಾವಾಗಲೂ ಕೂಡ ಅಷ್ಟೇ, ಎಲ್ಲಾದರೂ ಹೋಗ್ತೀವಿ ಅಂತ ಹೇಳಿದ ತಕ್ಷಣ if in case ಕರ್ಕೊಂಡು ಹೋಗಲಿಲ್ಲ ಅಂತಂದರೆ ಉಷಾಕ ಶಿವಮಮ್ಮ ಫುಲ್ ಹಠ ಮಾಡಿ ಜಗಳನೇ ಮಾಡಿಬಿಡ್ತಾನಂತೆ. ಸೊ ನಮ್ಮನೆಗೆ ಬೆಳಗ್ಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ರಂತೆ. ಸೊ ಮಧ್ಯಾಹ್ನ ಮೇಲೆ ಬೇಡ ಬಿಡು, ಮಳೆ ಬರೋಂಗಾಗಿದೆ, ಯಾಕೆ ಸುಮ್ಮನೆ, ಇನ್ನೊಂದ್ಸರಿ ಯಾವಾಗಾದರೂ ಹೋಗೋಣ ಅಂತ ಅಂದ್ಬಿಟ್ಟು ಉಷಾಕ ಹೇಳಿದ್ದಕ್ಕೆ, ಇಲ್ಲ ಕರ್ಕೊಂಡು ಹೋಗಲೇಬೇಕು ಮಮ್ಮಿ ಪ್ಲೀಸ್ ಅಂತ ಅಂದ್ಬಿಟ್ಟು ಹಠ ಮಾಡಿ ಬಂದಿದ್ದು. ನನಗಂತೂ ತುಂಬ ಖುಷಿ ಆಗುತ್ತೆ ಶಿಶಿರ್ ಈ ಥರ ಎಲ್ಲ ಹಠ ಮಾಡಿ ನಮ್ಮ ಮನೆಗೆ ಬರೋದು ಅಂತ ಅಂದರೆ. ಮೇಯ್ನಾಗಿ ಅಪ್ಪು ಜೊತೆ ಆಟ ಆಡೋದಕ್ಕೇ ಅಂತಲೇ ಹೇಳ್ಬೋದು. ಅವನಿಗೆ ನಮ್ಮನ್ನೆಲ್ಲ ನೋಡೋದಕ್ಕಿಂತ ಅಪ್ಪು ಜೊತೆ ಆಟ ಆಡಬೇಕು ಅನ್ನೋದೇ ತುಂಬ ಇಷ್ಟ. ಸೊ ಅದೇ ರೀತಿಯಾಗೇ ಶಿಶಿರ್ ಬಂದನಲ್ವ, ಅಪ್ಪುಗೂ ಕೂಡ ಇಷ್ಟ ಆಯಿತು. ಅವರಿಬ್ಬರು ಕೂಡ ಹಾಗೆ ಆಟ ಆಡ್ತಾಯಿದ್ರು. ನಾನು ಇಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಜೀವನ್ ಕೂಡ ಹೆಲ್ಪ್ ಮಾಡಿಕೊಟ್ರು ನನಗೂ ಒಂದು ಸ್ವಲ್ಪ. ಯೂಶ್ವಲಾಗಿ ನಮ್ಮ ಮನೆಯಲ್ಲಿ ನಮ್ಮಪ್ಪ ನಮ್ಮಮ್ಮ ಅಷ್ಟೇ ಬರ್ತಾಯಿದ್ದಿದ್ದು, ಅಂದರೆ ನಾವು ಯಲಹಂಕನಲ್ಲಿರುವಾಗ. ಬಟ್ ಇವಾಗ ಅಪ್ಪ ಅಮ್ಮ ಹತ್ರನೇ ಇರೋದ್ರಿಂದ ಯಾರಾದರೂ ಸ್ಪೆಷಲ್ ಗೆಸ್ಟ್ ನಮ್ಮ ಮನೆಗೆ ಬರ್ತಾರೆ ಅಂತ ಅಂದರೆ ಆ ಥರ ಎಲ್ಲ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಸೊ ಬಂದರೆ ಉಷಾಕ್ಕ, ಶಿವಮಾಮ, ಆಮೇಲೆ ನಮ್ಮ ಅಜ್ಜಿ ತಾತ ಈ ರೀತಿ ಅಷ್ಟೇನೆ. ಅದರಲ್ಲಿ ಇವತ್ತು ಉಷಾಕ, ಶಿವಮಾಮ ಮತ್ತು ಶಿಶಿರ ಅವರೆಲ್ಲ ಬರೋವಾಗ ಅವರೆಲ್ರಿಗೂ ಕೂಡ ಸೇರಿ ಅಡುಗೆ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನನಗೆ ಎಸ್ಪೆಷಲಿ ಯಾರಾದರೂ ನಮ್ಮ ಮನೆಗೆ ಬಂದ್ರೇ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೋದು.
ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿ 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 ಅಲ್ಲಿ
ಇಲ್ಲಿ ಇಲ್ಲಿ
ಕಣ್ಣು ಹೊಡಿತಾ ಹೋಯ್ತಾ? ಬಾಯ್.
Stop it!
ಅಲ್ಲಿ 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 ಬಾಯ್.
ಹಾಂ.
ಬಾಲ್ ಎಲ್ಲ ಒಂದಂತದ್ದು ಒನ್.
One one.
ಅದೇ ಒನ್ ಬಾಲ್. ಏನಿದು?
That foot.
ಹಾ.
That foot.
ಇದು
Baby.
Baby. ಇದೇನಿದು?
ಕ್ಲಾಕ್.
ಏನಿದು?
What?
ಏನದು?
What is that?
O, lion. ಆ, ನನ್ ಮುಖ. ನೆಕ್ಸ್ಟ್ ಒನ್ ತ್ರೀ ಫೋರ್ ಗೊತ್ತಾ? ಒನ್.
ಅಡುಗೆ ಎಲ್ಲ ಮಾಡಿದ್ದಾಯಿತು. ಹಾಗೆಯೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದು ಕುತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಉಷಾಕ್ಕ, ಶಿವಮಮ್ಮ ಅವರು ಕೂಡ ನಮ್ಮ ಅಪ್ಪ ಅಮ್ಮನ ಮನೆಯಿಂದ ಬಂದರು. ಹಾಗೆಯೇ ನಮ್ಮಮ್ಮ ಕೂಡ ಬಂದರು. ಹೀಗೆ ಮಾತಾಡಿಕೊಂಡು ಹೊರಗಡೆ ನಿಂತ್ಕೊಂಡಿದ್ವಿ. ಅಂದರೆ ಒಂದಲ್ಲ ಎರಡಲ್ಲ ಟಾಪಿಕ್ಸು, ಸುಮಾರು ಟಾಪಿಕ್ ಬರುತ್ತೆ ಅಂತ ಹೇಳ್ಬೋದು. ಸೊ ನಾವು ಯಾವ ಟಾಪಿಕ್ಕಿಂದ ಸ್ಟಾರ್ಟ್ ಮಾಡಿದ್ವಿ ಅಂತಲೇ ಮರ್ತೋಗ್ಬಿಡುತ್ತೆ ವಿಷಯಗಳು ಮಾತಾಡೋವಾಗ. ಸೊ ಈ ರೀತಿಯಾಗಿ ನಿಮಗೂ ಕೂಡ ಅನಿಸಿದ್ಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟಿಗೆ ಒಂದು ಟಾಪಿಕ್ ತೊಗೊಂಡಿರ್ತೀವಿ, ಅದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಸಡನ್ನಾಗಿ ಇನ್ನೊಂದು ಟಾಪಿಕ್ ಬಂದ್ಬಿಡುತ್ತೆ, ಅದ್ರ ಬಗ್ಗೆನೂ ಮಾತಾಡ್ತಾ ಇರ್ತೀವಿ. ಹಾಗೆ ಇನ್ನೊಂದು ಟಾಪಿಕ್, ಈ ರೀತಿ ಜಂಪ್ ಆಗ್ತಾನೇ ಇರುತ್ತೆ. ಮಾತಾಡ್ತಾ ಇದ್ದರೆ ನಿಜವಾಗ್ಲೂ ಎಷ್ಟು ಬೇಗ ಟೈಮ್ ಟೈಮ್ ಹೊಟ್ಟೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಹೀಗೆ ಮಾತಾಡಿಕೊಂಡು ನಿಂತಿದ್ವಿ. ಉಷಾಕ್ಕಂಗೆ ಬ್ಲಡ್ ಕಡಿಮೆ ಆಗಿದೆ ಅಂತ ಹೇಳ್ತಾಯಿದ್ರು, ತುಂಬ ಸುಸ್ತಾಗುತ್ತೆ ಅಂತೆಲ್ಲ. ಸೊ ಹಾಗಾಗಿ ನಮ್ಮಮ್ಮ ಹೇಳ್ತಾಯಿದ್ರು ಒಂದ್ಸಲಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊ ಅಂತ. ಹಾಗೆಯೇ ನಾವು ನಮ್ಮನೆ ಬಾಲ್ಕನಿನಲ್ಲಿ ಬಂದುಬಿಟ್ಟು ಇನ್ವಿಸಿಬಲ್ ಗ್ರಿಲ್ಸ್ ಹಾಕ್ಸೋಣ ಅಂದ್ಬಿಟ್ಟು ಹೀಗೆ ಎಲ್ಲೋ ನೋಡಿದ್ದೆ, ಅದ್ರ ಬಗ್ಗೆ ಕೂಡ ಉಷಾಕ್ಕಂಗೆ ಹೇಳ್ತಾ ಇದ್ದೆ. ಇದಾ ಇದಾದಮೇಲೆ ಗಿಡಗಳ ಬಗ್ಗೆ ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ಸೊ ಈ ರೀತಿ ಒಂದಲ್ಲ ಇನ್ನೊಂದು ಟಾಪಿಕ್ ಮಾತಾಡ್ತಾನೇ ಇದ್ವಿ ಅಂತ ಹೇಳ್ಬೋದು. ಸರಿ, ಹೊರಗಡೆ ತುಂಬ ಸೊಳ್ಳೆ ಕಚ್ತಾ ಇತ್ತು ಅಂತ ಮನೆ ಒಳಗಡೆ ಬಂದ್ವಿ. ಸೊ ಉಷಾಕ ಯಾವ ರೀತಿ ಕುಚ್ಚು ಹಾಕಿದ್ದಾರೆ ಅಂತ ನೋಡ್ಬೋದು.
ಚೆನ್ನಾಯ್ತು.
ಪರ್ಸ್ನಲಿ ನನಗೆ ತುಂಬ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಇದೆ ಕಲರ್ ಕಾಂಬಿನೇಷನ್, ಡಿಸೈನ್ ಅಂತೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ್ಯಕ್ಚುಲಾಗಿ ಈ ಒಂದು ಸೀರೆನ ಬಂದ್ಬಿಟ್ಟು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದಿದ್ದು. ನಾನು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೆ. ಬಟ್ ಗೊತ್ತೋ ಗೊತ್ತಿಲ್ದೇನೋ ನಾನು ಅದನ್ನು ನಮ್ಮ ಮನೆ ಗೃಹಪ್ರವೇಶಕ್ಕೆ ಹಾಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಬ್ಲೌಸ್ ಆಗಿರ್ಬೋದು, ಆಮೇಲೆ ಸೀರೆ ಕುಚ್ಚಾಗಿರ್ಬೋದು ವರ್ಕ್ ಮಾಡಿಸಿ ಇಟ್ಕೊಳ್ತಾ ಇದ್ದೀನಿ. ಮನೆ ಕಟ್ಟೋ ಟೈಮಲ್ಲಿ ಹೀಗೆ ಶಾಪಿಂಗ್ ಮಾಡಬೇಕು ಹಾಗೆ ಶಾಪಿಂಗ್ ಮಾಡಬೇಕಂದ್ರೆ ನಿಜವಾಗ್ಲೂ ಆಗೋದೇ ಇಲ್ಲ. ಯಾವಾಗ ಯಾವಾಗ ದುಡ್ಡು ಸೆಟ್ ಆಗ್ತಾ ಇರುತ್ತೆ ಆವಾಗ ಆವಾಗ ಏನಾದರೂ ಒಂದೊಂದು ಕೆಲಸನ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ರೀತಿ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬೋದು. ಮತ್ತು ಸೀರೆ ಶಾಪಿಂಗ್ ಎಲ್ಲ ಮಾಡಬೇಕು, ನೋಡೋಣ ಮುಂದೆ ಯಾವ ರೀತಿ ಆಗುತ್ತೆ. ನಮ್ಮ ಚಿಕ್ಕಮ್ಮ ಮೈಸೂರಿಂದ ಬಂದಮೇಲೆ ನಾನು ಗೃಹಪ್ರವೇಶಕ್ಕೆ ಸೀರೆ ಶಾಪಿಂಗ್ ಕೂಡ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸದ್ಯಕ್ಕೆ ಈ ಮ ಇವಾಗ ನಾನು ಈ ಒಂದು ಸೀರೆನ ಗೃಹಪ್ರವೇಶಕ್ಕೇ ಹಾಕೊಳ್ಳೋಣ, ಈ ಗಂಗೆ ಪೂಜೆ ಎಲ್ಲ ಮಾಡ್ತಾರೆ ಅಲ್ವಾ, ಸೊ ಆವಾಗ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಸೊ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮಗೆಲ್ಲ ಇಷ್ಟ ಆಯಿತಾ ವರ್ಕು ಹಾಗೆಯೇ ಕುಚ್ಚು ಎಲ್ಲನೂ ಅಂತ. ಸೊ ಮೇಯ್ನಾಗಿ ನನಗೆ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ಸ್ಯಾರಿದು. ಸೊ ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ ಯಾವಾಗ ಈ ಒಂದು ಸ್ಯಾರಿನ ನಾನು ವೇರ್ ಮಾಡ್ತೀನಿ ಅಂತ. ಬಟ್ ಫೈನಲಿ ಒಂದು ಸೀರೆ ತೊಗೊಂಡಿರ್ತೀವಿ ಅಲ್ವಾ, ಅದು ಇದೇ ಇವೆಂಟಿಗೆ ಹಾಕ್ಕೊಳ್ಬೇಕು ಅಂತ ಫಿಕ್ಸ್ ಆದಾಗ ಒಂಥರ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿದ್ರಲ್ಲ, ಅಲ್ಲಿ ಶಾಪ್ ಅಡ್ರೆಸ್ ಕೊಡಿ ಅಂತ ಕೇಳ್ತಾಯಿದ್ರು. ಉಷಾಕ ಅವರ ಒಂದು ಚಾನಲಲ್ಲಿ ಅದನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಉಷಾಕನೇ ತೊಗೊಂಡು ಹೋಗಿದ್ದು ಕೂಡ ಸೀರೆನ, ಹಾಗೆಯೇ ಬ್ಲೌಸ್ ಎಲ್ಲ ವರ್ಕ್ ಮಾಡಿಸಿ ಅವರೇ ವಾಪಸ್ ಅಂಗಡಿಯಿಂದ ತೊಗೊಂಡು ಬಂದರು. ಸೊ ಈ ರೀತಿಯಾಗಿ ಉಷಾಕನೇ ಎಲ್ಲ ಓಡಾಡಿಕೊಂಡು ಪಾಪ ಮಾಡಿಕೊಟ್ರು. ನನಗೆ ನಿಜವಾಗ್ಲೂ ಅದಕ್ಕೆ ತುಂಬ ಖುಷಿ ಇದೆ ಅಂತಲೇ ಹೇಳ್ಬೋದು. ವರ್ಕ್ ಕೂಡ ಅಷ್ಟೇ ನೀಟ್ ಫಿನಿಶಿಂಗ್ ಬಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಆರುನೂರು ರೂಪಾಯಿಗೆ ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು ಈ ಒಂದು ವರ್ಕು. ಸೊ ಈ ಒಂದು ಬ್ಲೌಸ್ ವರ್ಕ್ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೆಯೇ ಇನ್ನೂ ಒಂದೆರಡು ಸೀರೆ ಎಲ್ಲ ಇದೆ, ಅದನ್ನು ಕೂಡ ವರ್ಕ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಇವಾಗ ಹೇಗಿದ್ರು ವರ್ಕೆಲ್ಲ ಚೆನ್ನಾಗಿ ಬಂದಿದೆ ಅಲ್ವಾ, ಅದನ್ನು ಕೂಡ ಉಷಾಕಂಗೆ ಕೊಟ್ಟು ಕಳಿಸಿದ್ರೆ ಅವರೇ ವರ್ಕ್ ಮಾಡಿಸಿ ತಂದು ಕೊಡ್ತಾರೆ. ಇತ್ ಅಥವಾ ನಾನೇ ಆ ಕಡೆ ಎಲ್ಲಾದರೂ ಹೋದಾಗ ಉಷಾಕವ್ರ ಮನೆಗೆ ಹೋಗಿ ಈಸ್ಕೊಂಬರ್ಬೋದು ಅಂತ ಅಂದ್ಬಿಟ್ಟು ಉಷಾಕಂಗೆ ಕುಚ್ಚು ಹಾಕೋದಕ್ಕೆ, ಆಮೇಲೆ ಬ್ಲೌಸ್ ವರ್ಕಿಗೆ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ಯಾರಿನ ಕೊಟ್ಟೆ. ಸೊ ತುಂಬ ಇಷ್ಟ ಆಯಿತು ಪರ್ಸ್ನಲಿ ನನಗೆ. ಅಂದರೆ ಆರುನೂರು ರೂಪಾಯಿಗೆ ನಿಜ ವರ್ತಿದೆ ಅಲ್ವಾ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನಮ್ಮನೆ ಹತ್ರ ಎಲ್ಲ ನಾನು ಯಾವತ್ತೂ ಕೂಡ ವಿಚಾರಿಸಿಲ್ಲ, ಬಟ್ ಯಾರಾದರೂ ಒಬ್ಬರು ವರ್ಕ್ ಮಾಡಿಸಿದ್ದಾರೆ ಅಂತ ಅಂದಾಗ ನಾವು ಕೂಡ ಒಂದ್ಸಲಿ ಅಂದರೆ ಯಾವ ರೀತಿ ಆ ಥರ ವರ್ಕೆಲ್ಲ ಬಂದಿದೆ ಅವ್ರು ಮಾಡಿರೋದನ್ನು ಅಂತ ನೋಡಿಬಿಟ್ಟು ಆಮೇಲೆ ತೊಗೊಂಡೋಗಿ ಕೊಡ್ಬೋದಲ್ವಾ ಅಂತ ಅಂದ್ಕೊಂಡು ಉಷಾಕ ಎಲ್ಲಿ ಮಾಡಿಸಿದ್ದಾರೆ ಅಲ್ಲೇ ತೊಗೊಂಡು ಹೋಗಿ ನಾನು ಕೂಡ ಕೊಟ್ಟೆ. ಬಟ್ ಪರ್ಸ್ನಲಿ ನನಗೆ ಮಾಡಿರೋ ವರ್ಕೆಲ್ಲ ತುಂಬ ಇಷ್ಟ ಆಯಿತು. ಹಾಗೆಯೇ ಸ್ಯಾರಿ ಕೂಡ ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದೆ, ದೇವರಿಗೆ ಉಡ್ಸಿರೋ ಸೀರೆ ಅಂತಲೇ ಹೇಳ್ಬೋದು. ಇದನ್ನು ನಾನು ಇನ್ನೂ ಕೂಡ ವೇರ್ ಮಾಡಿಲ್ಲ. ಬಟ್ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ವ, ಮಾರನೇ ದಿನ ಆ ಸೀರೆನ ಏನು ದೇವರಿಂದ ನಾವು ತೆಗಿತೀವಿ ಅದನ್ನು ನಾವು ನಮ್ಮ ಮೈ ಮೇಲೆ ಒಂದ್ಸರಿ ಹಾಕೊಬೇಕು ಅಂತ ಹೇಳ್ತಾರೆ ಅಲ್ವಾ ದೊಡ್ಡವರು. ಹಾಗಾಗಿ ನಾನು ಅದನ್ನು ಸುಮ್ಮನೆ ಹಾಗೆ ಉಟ್ಕೊಂಡಿದ್ದೆ ಅಷ್ಟೇ, ಬಿಟ್ಟರೆ ನಾನು ಕಂಪ್ಲೀಟಾಗಿ ಡ್ರೆಸ್ಅಪ್ ಆಗಿರಲಿಲ್ಲ. ಸೊ ಈ ರೀತಿಯಾಗಿ ಅದಕ್ಕೋಸ್ಕರ ಉಷಾಕ ಹೇಳ್ತಿದ್ರು, ಎಲ್ಲೋ ನೀನು ಶನಿವಾರ ಹಾಕೊಂಡಿದ್ಯಾ ಅಂತ ಅನಿಸುತ್ತೆ, ಅದಕ್ಕೇ ಈ ಸೀರೆನ ಯಾವಾಗಾದರೂ ಹೊರಗಡೆ ತೊಗೊಂಡು ಹೋದಾಗೆಲ್ಲ ಮಳೆ ಬರ್ತಾ ಇರತ್ತೆ ಅಂತ. ಸೊ ನಾನು ಶನಿವಾರ ದೇವರಿಂದ ತೆಗೆದ್ಬಿಟ್ಟು ಉಟ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಅದನ್ನೇ ಹೇಳಿದೆ, ಈ ರೀತಿ ಶನಿವಾರ ಹೌದು ನಾನು ಮೈ ಮೇಲೆ ಹಾಕ್ಕೊಂಡಿದ್ದೆ, ಅದಕ್ಕಾಗಿ ಮೋಸ್ಟ್ಲಿ ಹಂಗೆ ಆಗ್ತಾ ಇರ್ಬೋದು ಅಂತ. ಕೆಲವೊಂದು ಶಾಸ್ತ್ರಗಳೆಲ್ಲ ನಾನು ನಂಬ್ತೀನಿ. ಹಾಗೆಯೇ ಇವಾಗ ಏನೆಲ್ಲ ರೆಡಿ ಮಾಡಿದ್ದೀನಿ ಊಟಕ್ಕೆ ಅಂತ ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಕೊಳ್ತಾ ಇದ್ದೆ. ನಮ್ಮ ಮನೆಯಲ್ಲಿ ಕಬಾಬ್ ಜೀವನ್ ಸಖತ್ತಾಗಿ ಮಾಡ್ತಾರೆ. ಸೊ ಅವರೇನೆ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾರೆ. ಇವಾಗ ಅವರೇ ಕಬಾಬ್ ಹಾಕ್ತಾಯಿದ್ರು. ನಾವು ಹೀಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ.
ಜೀವನ್ ಮಾಡಿರೋ ಕಬಾಬ್ ಎಲ್ರಿಗೂ.
ಜೀವನ ಏನ್ ಗೊತ್ತಾ, ಬೋಟಿಲಿ ಕಬಾಬ್ ತಿಂದಿದ್ದೀರಾ?
ಹೋಟಿಲ್ಲ.
ಬೋಟಿ ಮೊನ್ನೆ ಇವನು ಇವನು ಕಬಾಬು ಚಂದ್ರು ಬೆಳ್ಳುಳ್ಳಿ ಕಬಾಬ್ ಅವ್ನು ಮಾಡೋ ತೋರ್ಸ್ದ.
ಕಬಾಬ್ ಚಂದ್ರು, ಕಬಾಬ್ ಚಂದ್ರು.
ಏನ್ ಪಸಂದಾಗಿರ್ತದೋ.
ಏ ಇಲ್ಲ, ಮಾಡ್ದ ಪುರಿ ಬೋಟಿ.
ಕುರಿ ಬೋಟಿ.
ಅದ್ರಲ್ಲಿ ಏನೇನ್ ಹಾಕಿರ್ಬೇಕು ಅಂದ್ರೆ ಅಂಗಡಿದಲ್ಲ, ಮನೇಲೆ ಮಸಾಲ. ಅದೇ ಶುಂಠಿ ಇದು.
ಇವಾಗ ಇದೆ ನೋಡಕ್ಕ. ಒಬ್ರು ವೀವರ್ ಕಮೆಂಟ್ ಮಾಡಿದ್ರು, ನೀವು ಜಾಸ್ತಿ ವಾಯ್ಸ್ ಓವರ್ ಕೊಡಬೇಡಿ ಅಕ್ಕ, ನ್ಯಾಚುರಲ್ ಆಗಿ ಹಾಗೆ ಶೇರ್ ಮಾಡ್ಕೊಳ್ಳಿ ಅಂತ. ಬಟ್ ನಮ್ಮ ಮನೆಯಲ್ಲಿ ನ್ಯಾಚುರಲ್ ಆಗಿ ವಿಡಿಯೋ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಹೇಳ್ಬೋದು. ನನ್ನ ಮಗ ಏನಾದರೂ ಒಂದೊಂದು ತರಲೆ ಕೆಲಸ ಮಾಡಿಕೊಂಡು ಕಿರ್ಚ್ತಾ ಇರ್ತಾನೆ. ಸೊ ಈ ಥರ ಎಲ್ಲರೂ ಇರುವಾಗ ಅಂತೂ ನಿಜವಾಗ್ಲೂ ನ್ಯಾಚುರಲಾಗಿ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಈ ರೀತಿ ಮಾತಾಡ್ತಾ ಇರ್ತಾರಲ್ವ, ಅದೇ ಗಿಜ ಬಿಜ ಗಿಜ ಬಿಜ ಅಂತ ಕೇಳಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡ್ತೀನಿ ಅಂತ ಹೇಳ್ಬೋದು. ಸೊ ಇವಾಗ ಎಲ್ರಿಗೂ ಕೂಡ ಊಟ ಹಾಕ್ಬಿಟ್ಟು ಕೊಟ್ಟಿದ್ದೀನಿ. ಅವರೆಲ್ಲರೂ ಊಟ ಮಾಡಿದ್ದು ಆದಮೇಲೆ ನಾನು ಮತ್ತು ಜೀವನ್ ಆಮೇಲೆ ಊಟ ಮಾಡೋಣ ಅಂತ. ಇವಾಗ ಅಪ್ಪುಗೆ ಜೀವನ್ ತಿನ್ನಿಸ್ತಾ ಇದ್ದಾರೆ ಊಟನ. ಅವನಿಗೊಂದು ಸ್ವಲ್ಪ ಹಲ್ಲು ನೋವಿತ್ತು ಅಲ್ವಾ, ಹಾಗಾಗಿ ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮೂ ಕೂಡ ಇಡ್ಲಿನೇ ತಿಂದಿದ್ದ. ಹಾಗಾಗಿ ಇವಾಗ ರೈಸ್ ತಿನ್ನಿಸ್ತಾ ಇದ್ದಾರೆ. ಟೈಮ್ ಆಗಲೇ ಒಂಬತ್ತುವರೆ ಆಗಿತ್ತು. ಉಷಾಕ ನಾವು ಟೈಮ್ ಆಯಿತು ಹೊರಡ್ತೀವಿ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದಾರೆ. ಸೊ ಹೀಗೆ ಹೊರಡುವಾಗ ಮಾತಾಡ್ತಾ ಇದ್ವಿ ನಾನು ಮತ್ತು ಉಷಾಕ ಮತ್ತು ನಮ್ಮಮ್ಮ ಎಲ್ಲರೂ ನಮ್ಮ ಜೀವನ್ಗೆ ರೇಗಿಸ್ತಾ ಇದ್ವಿ. ಅಂದರೆ ಕಬಾಬ್ ತುಂಬ ಚೆನ್ನಾಗಿತ್ತು, ಒಂದು ಕಬಾಬ್ ಶಾಪ್ ಇಟ್ಬಿಡ್ಬೋದು ಅಂತ. ನಿಜವಾಗ್ಲೂ ಏನಂತ ಗೊತ್ತಿಲ್ಲ, ನಾನು ಮಾಡೋದು ಅದೇ ರೆಸಿಪಿನೇ, ಬಟ್ ಜೀವನ್ ಮಾಡೋ ಕಬಾಬ್ ಅಂತೂ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಂತೂ ಎಲ್ಲರಿಗೂ ಇಷ್ಟ ಜೀವನ್ ಮಾಡೋ ಕಬಾಬು. ಬೇಗ ಟೈಮ್ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಮ್ಮ ಶಿಶಿರ್ ಯಾಕಕ್ಕ ಈ ಸರಿ ಬಿಲ್ಡಿಂಗ್ ಹತ್ರ ಕರ್ಕೊಂಡೇ ಹೋಗಲಿಲ್ಲ ಅಂತ ಕೇಳ್ತಾ ಇದ್ದ. ಅವ್ರು ಬಂದಿದ್ದೇನೆ ಸಂಜೆ, ಸೊ ಹಾಗಾಗಿ ನಾನು ಬಿಲ್ಡಿಂಗ್ ಹತ್ರ ಕರ್ಕೊಂಡು ಹೋಗೋದಕ್ಕಾಗಲಿಲ್ಲ. ಅಂದರೆ ಅವ್ನಿಗೆ ತುಂಬ ಇಷ್ಟ ಬಿಲ್ಡಿಂಗ್ ಹತ್ರ ಹೋಗಿ ಅಲ್ಲಿ ಏನೆಲ್ಲ ಕೆಲಸ ಆಗಿದೆ ಅಂತ ನೋಡೋದಕ್ಕೆ. ಬಟ್ ಇವಾಗ ಅವ್ರು ಬಂದಿದ್ದೇ ಸಂಜೆ ಅಲ್ವಾ, ಮತ್ತು ಅಲ್ಲಿ ಕತ್ತಲೆ ಕೂಡ ಆಗಿರುತ್ತೆ, ಒಳಗಡೆ ಎಲ್ಲ ನೋಡಿದ್ರೂ ಕೂಡ ಏನೂ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಯಾವಾಗಾದ್ರೂ ನೆಕ್ಸ್ಟ್ ಟೈಮ್ ಬಾ ಶಿಶಿರ್, ಅವಾಗ ಕರ್ಕೊಂಡು ಹೋಗ್ತೀನಿ, ಅವಾಗ ಬೆಳಕೆಲ್ಲ ಇರುತ್ತೆ ಅಲ್ವಾ, ನೋಡ್ಬೋದು ಅಂತ ಹೇಳ್ತಾ ಇದ್ದೆ. ಹಾಗೆಯೇ ಇವಾಗ ಉಷಾಕ ಸ್ನೇಕ್ ಪ್ಲ್ಯಾಂಟ್ನ ಕೇಳಿದರು. ನಾನು ಅದನ್ನು ಹೀಗೆ ಒಂದ್ಸಲಿ ರೀಪಾಟ್ ಮಾಡೋವಾಗ ಅವ್ರಿಗೆ ಅಂತಲೇ ಒಂದು ಗಿಡನ ಸಪ್ರೇಟಾಗಿ ಒಂದು ಬಾಟಲಲ್ಲಿ ಹಾಕಿ ಇಟ್ಟಿದ್ದೆ. ಸೊ ಈ ಸರಿ ಬಂದಾಗ ಅದನ್ನು ಕೂಡ ಕೊಟ್ಟು ಕಳಿಸ್ದೆ. ಹಾಗೆಯೇ ಮನಿ ಪ್ಲ್ಯಾಂಟ್ ಕೂಡ ಕೇಳಿದ್ರು ಅಂದ್ಬಿಟ್ಟು ಗಿಡದಲ್ಲಿ ಒಂದಿತ್ತು. ಸೊ ಒಂದು ಸಸಿನ ಕೂಡ ಕಿತ್ಬಿಟ್ಟು ಕೊಟ್ಟಿದ್ದೀನಿ, ಮನೆಯಲ್ಲಿ ಅವರು ಪಾಟಿಂಗ್ ಮಾಡ್ಕೊಳ್ತಾರಂತೆ. ಸೊ ಇವಾಗ ಎಲ್ಲರೂ ನಮ್ಮ ಅಮ್ಮನ ಮನೆ ಹತ್ರ ಹೊರಡ್ತಾ ಇದ್ದೀವಿ. ಅಲ್ಲಿ ಹೋಗಿ ಅಲ್ಲಿಂದನೇ ಡೈರೆಕ್ಟಾಗಿ ಅವರು ಕೂಡ ಮನೆಗೆ ಹೊರಡ್ತಾರೆ. ಅಂದರೆ ಗಾಡಿ ಅಲ್ಲೇ ನಿಲ್ಲಿಸಿದ್ರಲ್ವ, ಹಾಗಾಗಿ. ಬೆಂಗಳೂರಲ್ಲಿ ಇದ್ರೂ ಕೂಡ ಅಪರೂಪಕ್ಕೆ ಒಂದ್ಸಲಿ ಸೇರೋದು ಅಂತಲೇ ಹೇಳ್ಬೋದು. ಬಟ್ ಅವಾಗಂತೂ ಸಖತ್ತಾಗಿರುತ್ತೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅಡುಗೆ ಮಾಡಿ ಊಟ ಎಲ್ಲ ಮಾಡೋದಕ್ಕೆ. ಸೊ ನನಗಂತೂ ತುಂಬಾ ಇಷ್ಟ ಈ ರೀತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಸೊ ನಿಮಗೆ ಯಾವ ರೀತಿ ನಿಮ್ಮ ರಿಲೇಷನ್ಸ್ ಎಲ್ಲ ಮನೆಗೆ ಬಂದಾಗ ನೀವು ಯಾವ ರೀತಿ ಟೈಮ್ ಪಾಸ್ ಮಾಡ್ತೀರಾ ಅನ್ನೋದನ್ನೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಶಿಶಿರ್ ಹೋಗ್ತಾ ಇದ್ದಾನಲ್ವ, ಅದಕ್ಕೆ ಅಪ್ಪು ಫುಲ್ ಬೇಜಾರು ಅಂತ ಹೇಳ್ಬೋದು. ಅವ್ನು ಫುಲ್ ಅಳ್ತಾನೇ ಇದ್ದ ಅವ್ನು ಹೋಗೋವರೆಗೂ. ಅಂದರೆ ಅವನಿಗೆ ಶಿಶಿರ್ ಇಲ್ಲೇ ಇರಬೇಕು, ಅವನ ಜೊತೆ ಆಟ ಆಡಬೇಕು ಅಂತ ಇಷ್ಟ. ಬಟ್ ಈ ರೀತಿ ಯಾವಾಗಾದರೂ ಸಂಜೆ ಟೈಮ್ ಬರ್ತಾರೆ ಅಲ್ವಾ, ಅಥವಾ ಏನಾದರೂ.
ಎಲ್ಲೋಗ್ತೀಯ?
ಸಂಡೇ ಇರುವಾಗ ಎಲ್ಲ ಬರ್ತಾರೆ ಅಲ್ವಾ, ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೊಟ್ಟೋಗ್ಬಿಡ್ತಾನೆ. ಬಟ್ ಅವ್ನು ಹ್ಯಾಂಗ್ ಓವರ್ ಹೆಂಗಿರುತ್ತೆ ಅಂತ ಅಂದರೆ ಮಂಡೇ ಟ್ಯೂಸ್ಡೇ ಆದ್ರೂ ಶಿಶಿರ್ನ ಮರೆಯಲ್ಲ, ಎಲ್ಲಿ ಹೋದರೂ ಬಂದರೂ ಶಿಶಿರ್ ಶಿಶಿರ್ ಅಂತ ಹೇಳ್ತಾನೆ ಇರ್ತಾನೆ. ಸೊ ಈ ರೀತಿಯಾಗಿ ಹಚ್ಕೊಂಡ್ರೆ ಬೇಗ ಮರ್ಯಾದೆ ಇಲ್ಲ ಅಪ್ಪು ಅಂತ ಹೇಳ್ಬೋದು. ಸೊ ಇನ್ನೇನು ಹೊರಡ್ತಾ ಇದ್ದಾರೆ, ಟೈಮ್ ಕೂಡ ಆಗಿದೆ. ಅಪ್ಪುನ ಹೆಂಗೋ ಹಂಗೆ ಹಿಂಗೆ ಮಾಡಿ ಒಂದು ಸ್ವಲ್ಪ ಕರ್ಕೊಂಡ್ವಿ. ಅವನು ಕೂಡ ಅಳ್ತಾನೇ ಇದ್ದ, ಅಂದರೆ ಗೊತ್ತು ಅವನಿಗೆ ಬಿಟ್ಟು ಹೋಗ್ತಾರೆ ನನ್ನನ್ನು ಅಂತ. ಮತ್ತು ಕರ್ಕೊಂಡು ಹೋಗೋಕ್ಕೂ ಆಗಲ್ಲ ಅವರು. ಮತ್ತು ಸ್ಕೂಲ್ ಕೂಡ ಇದೆ ಅಪ್ಪುಗೆ ನಾಳೆ, ಶಿಶಿರ್ಗೆ ಕೂಡ ಸ್ಕೂಲ್ ಇದೆ. ರಜೆ ಎಲ್ಲ ಇದ್ದಾಗ ಬೇಕಾದರೆ ಓಕೆ ಇರು ಅಂತ ಹೇಳ್ಬೋದಾಗಿತ್ತು ಶಿಶಿರ್ಗೆನೇ. ಬಟ್ ಇವಾಗ ಸ್ಕೂಲೆಲ್ಲ ಇದೆ ಅಲ್ವಾ, ಹಾಗಾಗಿ ಅವನು ಕೂಡ ಸ್ಕೂಲ್ಗೆ ಹೋಗಲೇಬೇಕು. ಮತ್ತು ಹಾಗೆ ಹಿಂಗೆ ಯಾಮಾರಿಸ್ಕೊಂಡು ಹೆಂಗೋ ಒಂದು ಸ್ವಲ್ಪ ಅವನಿಗೆ ಕೂಡ ಸಮಾಧಾನ ಮಾಡಿ ಇಟ್ಕೊಂಡ್ವಿ. ಆಮೇಲೆ ಅವರು ಕೂಡ ಹೊರಟರು. ಸೊ ಫ್ರೆಂಡ್ಸ್, ಇವಾಗ ತಾನೇ ಉಷಾಕ್ ಅವರು ಹೊರಟರು. ಹಾಗೆಯೇ ಕುಚ್ಚೆಲ್ಲ ಯಾವ ರೀತಿ ಬಂದಿದೆ ಅಂತ ನೀವು ಕೂಡ ನೋಡಿದ್ರಲ್ಲ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ತುಂಬ ತುಂಬಾ ಇಷ್ಟ ಆಯಿತು. ಹಾಗೆಯೇ ಬ್ಲೌಸ್ ವರ್ಕ್ ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ನಿಜ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇನ್ನೂ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಾನು ಉಷಾಕನ ಬ್ಲೌಸ್ ವರ್ಕ್ ಎಲ್ಲ ನೋಡಿದೆ, ಓಕೆ ಫೈನ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ ಅಂದ್ಕೊಂಡಿದ್ದೆ. ಬಟ್ ವಿಡಿಯೋನಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ಸಖತ್ತಾಗಿದೆ ಅಂತ ಹೇಳ್ಬೋದು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ಹಾಗೆಯೇ ಕಲರ್ ಕಾಂಬಿನೇಷನ್ ಆ ಸ್ಯಾರಿದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಆಗಿ ಒಂಥರ ಡಿಸೈನ್ ಚೆನ್ನಾಗಿ ಬಂದಿದೆ. ಹಾಗೆ ಊಟ ಮಾಡಿಸಿದ್ದು ಕೂಡ ಆಯಿತು, ನಾವು ಕೂಡ ಊಟ ಮಾಡಿ ಮಲ್ಕೊಳ್ಬೇಕು. ಹಾಗೆಯೇ ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಉಷಾಕ್ ಅವ್ರು ಬಂದಮೇಲೆ ಯಾವ ರೀತಿ ಇರುತ್ತೆ ವ್ಲಾಗ್ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅವ್ರು ಬಂದಿದ ತಕ್ಷಣ ಅಲ್ಲಿ ಅಪ್ಪನ ಮನೆಗೆ ಹೋಗ್ಬಿಟ್ಟಿದ್ರಲ್ಲ, ನನಗೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ನಾನು ಕೂಡ ಆರಾಮಾಗಿ ಕೂಲಾಗಿ ಕೆಲಸ ಮಾಡ್ತಾ ಇದ್ದೆ, ಅಂದರೆ ಅಡುಗೆ ಕೆಲಸಗಳನ್ನ. ಆಮೇಲೆ ಶಿಶಿರ್ ಬಂದಮೇಲೆ ಗೊತ್ತಾಗಿದ್ದು ಓಕೆ ಬಂದಿದ್ದಾರೆ, ಬಂದು ಎಷ್ಟೊತ್ತಾಗಿದೆ, ಆಮೇಲೆ ಶಿಶಿರ್ ಬಂದಿರೋದು ಅಂತ. ಸರಿ ಅಂತ ಬೇಗ ಬೇಗ ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಸೊ ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.